ಮತ್ತೊಂದು ಆಯಾಮ, ಇವತ್ತು ಕೋರ್ಟ್ನಲ್ಲಿ ಈ ವಿಚಾರ ಕೂಡ ಪ್ರಸ್ತಾಪ ಆಯಿತು. ಅದ್ರ ಬಗ್ಗೆ ಒಂದು ಬ್ರೇಕಿಂಗ್ ಅಪ್ಡೇಟ್ ತಗೊಂಡು ಮುಂದೆ ಪ್ರಶ್ನೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಕೊಲೆ ಕೇಸ್ನ ಈ ಪರ್ಟಿಕ್ಯುಲರ್ ಆಗಿ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎಲ್ಲಾ ಆರೋಪಿಗಳು ಕೂಡ ಹೊರಗೆ ಇದ್ದಾರಲ್ಲ, ಎಲ್ರಿಗೂ ಬೇಲ್ ಕೊಟ್ಟ ಬಗ್ಗೆ ಕೂಡ ಪ್ರಶ್ನೆಯಾಗಿದೆ. ಇದ್ರ ಜೊತೆಗೆ ಸರ್ಕಾರದ ಪರವಾಗಿ ವಕೀಲರು ಆರ್ಗ್ಯೂ ಮಾಡುವ ಸಂದರ್ಭದಲ್ಲಿ ಸ್ವಾಮಿ ಷರತ್ತುಬದ್ಧ ಜಾಮೀನಾಗಿತ್ತು, ಆದ್ರೆ ಜಾಮೀನ್ ಸಿಕ್ಕ ಮೇಲೆ ಆ ಷರತ್ತುಗಳಲ್ಲೂ ಕೂಡ ಸಡಿಲಿಕೆ ಆಗಿದೆ. ಅಂದ್ರೆ ಜೂರಿಸ್ಟ್ರಿಕ್ಷನ್ ಬಿಟ್ಟು ಹೋಗೋಂಗಿಲ್ಲ. ಒಂದು ಎಕ್ಸಾಂಪಲ್, ಇದು ಷರತ್ತಿತ್ತು. ಈಗ ಅದಕ್ಕೂ ಕೂಡ ಒಂದು ಅಪೀಲ್ ಹೋಗಿ ಅದಕ್ಕೂ ಒಂದು ಅರ್ಜಿ ಹಾಕೊಂಡು Darshan ಆಚೆ ಹೋಗಿದ್ದಾರೆ. ಅಂದ್ರೆ ಕಠಿಣವಾದ ಷರತ್ತುಗಳನ್ನೇನು ವಿಧಿಸಿರ್ಲಿಲ್ಲ, ವಿಧಿಸಿದ್ದ ಷರತ್ತುಗಳಲ್ಲೂ ಕೂಡ ಸಡಿಲಿಕೆ ಆಗಿದೆ. ಕೊಲೆ ಆರೋಪಿ ವಿದೇಶದಲ್ಲಿ ಇರೋ ಬಗ್ಗೆ ಮಾಹಿತಿ ಇದೆ, ಈ ಬಗ್ಗೆ ಕೂಡ ಕಳವಳವನ್ನ ವ್ಯಕ್ತಪಡಿಸಿದೆ ಕೋರ್ಟ್. ಯಾವಾಗ ಇಷ್ಟೆಲ್ಲ ಡೆವಲಪ್ಮೆಂಟ್ ಕೋರ್ಟ್ನಲ್ಲಿ ಆಗ್ತಾ ಇತ್ತು, ನಮಗ್ ಸಿಕ್ಕಿರೋ ಮಾಹಿತಿ ಖಚಿತಾನ ಗೊತ್ತಿಲ್ಲ. Darshan ಪರವಾಗಿ ಯಾರಾದ್ರೂ ಇದನ್ನು ಖಚಿತಪಡಿಸಬೇಕು. ನಾಳೆನೆ ಥೈಲ್ಯಾಂಡ್ ನಿಂದ ಬೆಂಗಳೂರಿಗೆ ವಾಪಸ್ ಬರೋ ಚಿಂತನೆಯನ್ನ ಮಾಡ್ತಿದ್ದಾರಂತೆ Darshan ಅವರು. ಲೋಹಿತ್ ಸರ್ ಇಂದ ಪ್ರಾರಂಭ ಮಾಡ್ತೀನಿ, ಅದಾದ್ಮೇಲೆ ಮಾಲ್ಗತಿ ಸರ್ನ ಕೇಳ್ತೀನಿ. ಲೋಹಿತ್ ಸರ್, ಎಲ್ಲರಿಗೂ ಬೇಲ್ ಕೊಟ್ಟಿರೋದು ಕೂಡ ಅಬ್ಜೆಕ್ಷನಬಲ್.
ಮೇಡಮ್
ಅಂದ್ರೆ ಒಂದು ಪ್ರಕರಣದಲ್ಲಿ ಹದಿನೇಳು ಮಂದಿ ಆರೋಪಿಗಳು ಎಲ್ಲರೂ ಬೇಲಲ್ಲಿ ಇದ್ದಾರೆ, ಹಂಗಾಗ್ಲಿಕ್ಕೆ ಸಾಧ್ಯ ಅಲ್ವಾ? ಬೇಲ್ ಕೊಡೋ ಹಂಗಿಲ್ವಾ ಎಲ್ರಿಗೂ?
ಏ ಕೊಡ್ಬೋದು ಮೇಡಮ್. ಈಗ ಏನಾಗುತ್ತೆ, ನಾವು ಕೋರ್ಟಲ್ಲಿ ಯಾವಾಗ ಏ ಅಕ್ಯೂಸ್ಡ್ ಒನ್ ಅಕ್ಯೂಸ್ಡ್ ಟು ಒಬ್ರಿಗೆ ಬೇಲ್ ಮಾಡ್ಕೊಂತೀವೋ ಮಿಕ್ಕಿದವ್ರಿಗೆಲ್ಲ ನಾವು ಬೇಲ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಆಲ್ರೆಡಿ ಅವ್ರಿಗೆ ಬೇಲ್ ಆಗಿದೆ ಸ್ವಾಮಿ, ನಾವು accused six accused seven is a regular practice.
ಹ್ಮ್
ಈಗ ಇನ್ನೊಂದು ಪಾಯಿಂಟ್ ನಾವು ಬಂದಾಗ ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ ಹೋಗ್ತೀವಿ ಅಂತ ತಾವು ತಾಂತ್ರಿಕ ಪ್ರಶ್ನೆಯನ್ನ ಕೇಳಿದ್ರಿ, ಆ ನಾನು ಉತ್ತರ ಕೊಡ್ತೀನಿ. ಈ ಈ ಕೇಸ್ನಲ್ಲೂ ಕೂಡ ತಾವು ತಾಂತ್ರಿಕವನ್ನ ನೋಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಒಂದು ಅಫಿಡವಿಟ್ ಅಂತ ಹಾಕ್ತಿವಲ್ಲ, ಅದು ತಾಂತ್ರಿಕ ಅಂತ ತಗೋಣ. ಯಾಕಂದ್ರೆ ಅದು ಪ್ರಮಾಣ ಪತ್ರ. ನಾನು ಹಾಸ್ಪಿಟಲ್ ನಲ್ಲಿ ಟ್ರೀಟ್ಮೆಂಟ್ ತಗೋಬೇಕು, ನನಗೆ ತಗೊಂಡಿಲ್ಲ ಅಂದ್ರೆ it is dangerous to my health, ನನ್ನ ಲೈಫ್ ಡೇಂಜರ್ಸ್ ಇದೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆರು ವಾರದ ಒಳಗಡೆ ನಾನು ಅದನ್ನ ಮಾಡಿಸ್ಕೊಳ್ಳೇಬೇಕು ಅಂತ ಹೇಳ್ತೀವಿ. ಅದ್ರ ನಂತರ ಆಚೆ ಬಂದ ಮೇಲೆ ಅದು ಆಗಿದೆಯೋ ಅಲ್ವೋ ಅನ್ನೋದು ಸಾರ್ವಜನಿಕರ ಮಾತು, ಅದೇ ನ್ಯಾಯಾಲಯ ನೋಡ್ತದೆ.
ಹ್ಮ್ ನಿಜ ನಿಜ.
ಇದನ್ನ ನಾವು ತಾಂತ್ರಿಕವಾಗಿ ತಗೋಬೇಕು. ಆಮೇಲೆ ಅದ ಇಂಟ್ರಿಮ್ ಬೇಲನೆ ತಾಂತ್ರಿಕವಾಗಿ ನೋಡೋಣ. ಆಮೇಲೆ ಮತ್ತೊಮ್ಮೆ ಏನಾಗುತ್ತೆ,
ಬಟ್ ಮೇನ್ ಬೇಲ್ ಜಜ್ಮೆಂಟ್ ಅಲ್ಲಿ ಅದು ಕನ್ಸಿಡರ್ ಮಾಡಿಲ್ಲ
ಅಂದ್ರೆ ಬರೀ ಹೆಲ್ತ್ ಗ್ರೌಂಡ್ಸೇ ಇರ್ಲಿಲ್ಲ ಅಲ್ಲಿ ರೆಗ್ಯುಲರ್ ಬೇಲ್.
ಅಲ್ಲ ಅಲ್ಲ ಇಂಟ್ರಿ ಕಂಟಿನ್ಯೂ ನಿಮ್ಗೆ ಇಂಟ್ರಿಮ್ ಆದ್ಮೇಲೆ ಕಂಟಿನ್ಯೂ ಆಗುತ್ತೆ, ಇಂಟ್ರಿಮ್ ಆದ್ಮೇಲೆ ಕಂಟಿನ್ಯೂ ಆಗುತ್ತೆ.
ಮೆರಿಟ್ ಮೇಲೆ ಕಂಪ್ಲೀಟ್ ಆಗಿ ಮೆಟ್ರ
That is called interim ಆದ ತಕ್ಷಣ ಕಂಟಿನ್ಯೂ ಆಗುತ್ತಲ್ಲ ಬೇಲು.
ಬಟ್ ಮೇನ್ ಜಜ್ಮೆಂಟ್ ಅಲ್ಲಿ ಸರ್, ಬೇಲ್ ಜಜ್ಮೆಂಟ್ ಅಲ್ಲಿ
ಹ್ಮ್
ನಿಮ್ಗೆ ಇಂಟ್ರಿಮ್ ಆದ ತಕ್ಷಣ ಶೂರಿಟಿ ಕೊಡ್ತೀರಾ ಇಲ್ವಾ?
ಕನ್ಸಿಡರ್ ಮಾಡಿಲ್ಲ. ಅಲ್ಲ, ಶ್ಯೂರಿಟಿ ಕೊಟ್ಟಾದ್ಮೇಲೆ ಏನಾಗುತ್ತೆ ಅಂದ್ರೆ ಸರ್, ಈಗ ಕೆಳಗಡೆ ಕೋರ್ಟಿಂದು ಬೇಲ್ ನ ಮೇಲ್ ಅಪೀಲ್ ಅಲ್ಲಿ ಚಾಲೆಂಜ್ ಮಾಡ್ತಾ
ಇಂಟ್ರಿಮ್ ಆದ್ಮೇಲೆ ಶೂರಿಟಿ ಕೊಡ್ತೀರಾ ಇಲ್ವಾ? ಅಲ್ಲ, ನಾನು ಹೇಳಿ ಮುಗಿಸ್ಬಿಡ್ತೀನಿ, ನಾನು ಹೇಳಿ ಕೇಳಿಸ್ಬಿಡ್ತೀನಿ. ಇವಾಗ it is not challengeable. ಮೊದಲು ಆಚೆ ಬಂದಿರೋದು ಹೇಗೆ? ಇಂಟ್ರಿಮ್ ಅಲ್ಲಿ ಬಂದಿರ್ತಾರೆ. That is also annex that is that is also annexure in
circumstances admitted sir,
ಆಯ್ತು.
document.
circumstances admitted.
ಈ ಡಿಫರೆನ್ಸ್ ಆಫ್ ಒಪಿನಿಯನ್ ನನಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತಾನೆ ಬ್ರೇಕಿಂಗ್ ಇತ್ತು ಸರ್.
ಅಲ್ಲ, ಡಿಫರೆನ್ಸ್ ಒಪಿನಿಯನ್ ಪರವಾಗಿಲ್ಲ, ತೊಂದರೆ ಇಲ್ಲ ಅವರು.
ಇನ್ಫ್ಯಾಕ್ಟ್ ಅದನ್ನ ತಗೊಂಡು ಈ ಈ ಒಪಿನಿಯನ್ ಅನ್ನ ಕಂಟಿನ್ಯೂ ಮಾಡ್ಬೋದಾ ಅಂತ ಹೇಳಿ ಈಗ ನಾವು ಗಮನಿಸಿದ್ವಿ.
ಪ್ಲೀಸ್ ಪ್ಲೀಸ್ ಪ್ಲೀಸ್
ಬೇಲ್ ಅರ್ಜಿಯ ವಿಚಾರಣೆ ನಡೆಯೋ ಸಂದರ್ಭದಲ್ಲೂ ಕೂಡ Darshan ಅವರ ಆರೋಗ್ಯದ ಬಗ್ಗೆ ಬಹಳ ಚರ್ಚೆ ಆಗಿತ್ತು. ಅದು ಟ್ರಯಲ್ ಕೋರ್ಟ್ ಅಂದ್ರೆ ಲೋವರ್ ಕೋರ್ಟ್ ನಲ್ಲೂ ಅಷ್ಟೇ, ನಂತರದಲ್ಲಿ ಹೈಕೋರ್ಟ್ ನಲ್ಲೂ ಅಷ್ಟೇ. ಆರೋಗ್ಯದ ಕಾರಣ ಕೂಡ ಇದೀಗ ಸುಪ್ರೀಂ ಕೋರ್ಟ್ ನಲ್ಲಿ ಚರ್ಚೆ ಆಗುತ್ತಾ? ಇದನ್ನ ಕೂಡ ಸುಪ್ರೀಂ ಕೋರ್ಟ್ ಪರಿಗಣಿಸುತ್ತಾ? ಬೇಲ್ ರಿಜೆಕ್ಟ್ ಮಾಡ್ಬೇಕಾ, ಕಂಟಿನ್ಯೂ ಮಾಡ್ಬೇಕಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಜಾಮೀನು ಅರ್ಜಿ ವೇಳೆ ಕೂಡ ಪ್ರಸ್ತಾಪ ಆಗಿತ್ತು. ಬೆನ್ನಿನ ಮೂಳೆ, ಅದ್ರ ಸರ್ಜರಿ ಅನಿವಾರ್ಯ, ಇಲ್ಲದೆ ಹೋದ್ರೆ ಲಕ್ವಾ ಇತ್ಯಾದಿ ಇತ್ಯಾದಿ ಈ ರೀತಿ ಎಲ್ಲ. ಅದರಲ್ಲೂ ಆ ಡಾಕ್ಟರ್ಗಳೇನೆ ಬರ್ದ್ ಕೊಟ್ಬಿಟ್ಟಿದ್ರಲ್ಲಪ್ಪ ಲೆಟರ್ ಅಲ್ಲಿ.
ಸರ್ಜರಿ ಆಗ್ಲೇಬೇಕು ಅಂತ ಹೇಳಿ, ಇದೆಲ್ಲ ಸುಪ್ರೀಂ ಕೋರ್ಟ್ ನಲ್ಲಿ ಗಣನೆಗೆ ಬರೋದಿಲ್ವಾ? ಈಗ ಸಿಕ್ಕಿರೋದು ರೆಗ್ಯುಲರ್ ಬೇಲೆ, ಅಂದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ಸಿಕ್ಕಿರೋ ಬೇಲಲ್ಲ, ಮೇಡಮ್ ಕರೆಕ್ಟ್ ಹೇಳ್ತಿದ್ರು. ಆದ್ರೆ ಹಿಂಗೊಂದು ಕಾರಣವನ್ನ ಕೊಡಲಾಗಿತ್ತು, ಸರ್ಜರಿ ಅನಿವಾರ್ಯ ಅಂತ ಹೇಳಲಾಗಿತ್ತು ಕೋರ್ಟ್ನ ಮುಂದೆ. ಇಷ್ಟು ದಿನ ಆದ್ರೂ ಸರ್ಜರಿ ಇಲ್ಲ, ಸರ್ಜರಿ ಇಲ್ಲದೆ ಹೋದ್ರು ಅದೇನೋ ಥೈಲ್ಯಾಂಡ್ ನಲ್ಲಿ ಭರ್ಜರಿಯಾಗಿ ಆ ವಿಷುವಲ್ಸ್ ಹಾಕೊಳ್ಳಿ ಸಾಧ್ಯ ಆದ್ರೆ, ಥೈಲ್ಯಾಂಡ್ ನಲ್ಲಿ ಇರೋದು ಸರ್ಜರಿ ಆಗಬೇಕು ಅಂತ ಹೇಳಿದ್ರು, ಆದ್ರೆ ಭರ್ಜರಿಯಾಗಿ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರಲ್ಲ. ಹಾಗಾದ್ರೆ ಈ ವಿಚಾರ ಅಂದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ಏನು ಆರ್ಗ್ಯುಮೆಂಟ್ ಆಗಿತ್ತು, ಇದು ಸುಪ್ರೀಂ ಕೋರ್ಟ್ ನಲ್ಲಿ ಮುಳುವಾಗೋ ಸಾಧ್ಯತೆ ಇದೆಯಾ? ಲೋಹಿತ್ ಸರ್, ನೀವು ಕಂಪ್ಲೀಟ್ ಮಾಡಿ, ಅದಾದ್ಮೇಲೆ ಮಂಜುಳಾ ಮೇಡಮ್ ಹೇಳಿ.
ಎಸ್, ನಾನು ಯಾಕೆಂದ್ರೆ ಅಲ್ಲ, she is right, main main petition dispose ಮಾಡ್ಬೇಕಂದಾಗ medical ಅಲ್ಲಿ ಬಂದಿಲ್ಲ.
ಹ್ಮ್
ಬಟ್ ಮೇನ್ ಪೆಟಿಷನ್ ಡಿಸ್ಪೋಸ್ ಮಾಡ್ಬೇಕಂದಾಗ medical is also one of the annexure. ಆ ಡಾಕ್ಯುಮೆಂಟ್ ದಾಖಲಾತಿಲಿ ಇರುತ್ತೆ.
ಹ್ಮ್ ಹ್ಮ್
ಮೊದಲು ಆಚೆ ಬಂದಿರೋದು ಯಾವ ರೀತಿ ಅಂತ ಸುಪ್ರೀಂ ಕೋರ್ಟ್ ಕೇಳಿದಾಗ ಇಂಟ್ರಿಮ್ ಬೇಲ್ ಆಗಿದೆ, ಅದು ಮೆಡಿಕಲ್ ಗ್ರೌಂಡ್ ಮೇಲೆ ಬಂದಾಗ ಬಂದಿದ್ದಾರೆ ಅಂತ ಹೇಳುವಂತದ್ದು ಇವರು ಸರ್ಕಾರ ಹಾಕಿರುವಂತ ಪೆಟಿಷನ್ ಅನೆಕ್ಷರ್ ಆಗಿದಾವೆ.
ಹ್ಮ್
ಇವೆಲ್ಲವನ್ನೂ ಕೂಡ ಸಬ್ಸ್ಟಾನ್ಷಿಯಲ್ ಆಗಿ ಸುಪ್ರೀಂ ಕೋರ್ಟ್ ಗಮನಿಸುತ್ತೆ. ಆ ಪ್ರಶ್ನೆ ಕೂಡ ಬರ್ಬೋದು. ಅಂದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ಬಂದ್ಮೇಲೆ ಆ ಆಪರೇಷನ್ ಸರ್ಜರಿ ಆಗಿದೆಯಾ ಇಲ್ವೋ ಅನ್ನೋಂಥದ್ದು ಇವೆಲ್ಲವೂ ಕೂಡ ಟೆಕ್ನಿಕಲ್ ಆಗಿ ನಾವು ಒಂದು ಅಟ್ರಾಕ್ಟ್ ಮಾಡ್ಕೋಬಹುದು. ಅದೇ ರೀತಿ ನೋಡಿದಾಗ ಈಗ ಹೋಗಿರುವಂತದ್ದು ಹೊರದೇಶ, ಹೊರದೇಶಕ್ಕೆ ಹೋದಾಗ ಶೂಟಿಂಗ್ ಹೋಗಿರುವಂತದ್ದು ಸಡಿಲ ಆಗಿದೆ, ಆರ್ಡರ್ಸ್ಗಳು ಸಡಿಲ ಆಗಿದಾವೆ.
ಹ್ಮ್
ಯಾಕಂದ್ರೆ ಶ್ಯೂರಿಟಿಯನ್ನೆಲ್ಲ ಫುಲ್ಫಿಲ್ ಮಾಡ್ತಾರೆ, ಕೋರ್ಟ್ಗೆ ಬರ್ತಿರ್ತಾರೆ, ಈ can fly, high court ಎಲ್ಲ ಪ್ರೊವಿಷನ್ ಇರುತ್ತೆ, ಯಾಕಂದ್ರೆ ಗ್ಯಾರಂಟಿ ಶ್ಯೂರಿಟಿ ಕೊಟ್ಟಿರ್ತಾರೆ. ಸೊ ಈಗ ಸುಪ್ರೀಂ ಕೋರ್ಟ್ ಹೇಳುವಂತದ್ದು ಅನಾರೋಗ್ಯದಿಂದ ಬಂದಿರುವಂತವ್ರು ಮೇನ್ ಪೆಟಿಷನ್ ಅಲ್ಲ, ಇಂಟ್ರಿಮ್ ಅಲ್ಲೇ is okay ನಾವು ಅಂತ ಕೇಳುವಂಥದ್ದು.
ಹ್ಮ್
ಇವೆಲ್ಲವೂ ಕೂಡ ಎಲ್ಲವೂ ಮುಳುವಾಗ್ತವೆ, ಇವೆಲ್ಲವನ್ನೂ ಕೂಡ ಗಮನಿಸುತ್ತೆ.
ಹ್ಮ್
ನೀವು ಕೇಳ್ಬೋದು, ಶೆಡ್ ಅನ್ನು ಕೂಡ ಸಬ್ಸ್ಟಾನ್ಷಿಯಲ್ ಆಗಿ ಕೇಳ್ತಾ ಇದಾವೆ, ಪ್ರಕರಣವನ್ನು ಕೂಡ ಕೇಳ್ತಾ ಇದಾವೆ. ಅಂದ್ರೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಆಚೆ ಬಂದಿರೋದನ್ನ ಸುಪ್ರೀಂ ಕೋರ್ಟ್ ಗಮನಿಸಲ್ವಾ?
ಹ್ಮ್
ಖಂಡಿತವಲ್ವ, ದೊಡ್ಡ ದಾಖಲಾತಿಗಳೇ.
ಹ್ಮ್
ಇಲ್ಲಿ ಜನ ಮಾತಾಡ್ತಿರೋದು ಅಷ್ಟೇ, ಯಾರೋ ಒಬ್ಬ ಆರೋಪಿ ಆರು ತಿಂಗಳ ಒಳಗಡೆ ಒಂದು ಆಪರೇಷನ್ ಮಾಡಿಸ್ಕೋಬೇಕು ಅಂದಾಗ ಆತನಿಗೆ ಬೇಲ್ ಸಿಗುತ್ತಾ ಅನ್ನೋದು ಸಾರ್ವಜನಿಕರ ವಲಯದಲ್ಲಿ ಮಾತಾಡ್ತಾ ಇರುವಂತದ್ದು. ಯಾರೋ ಒಬ್ರು ಕ್ಯಾನ್ಸರ್ ಇದೆ ಹಾಗಾದ್ರೆ ಅಪ್ಲಿಕೇಶನ್ ಹಾಕ್ಬೋದಾ, ಯಾರೋ ಒಬ್ರು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಪ್ಲಿಕೇಶನ್ ಹಾಕ್ಬೋದಾ?
ಹ್ಮ್
ಸೊ ಎಲ್ಲ ಒಂದ್ ಕಡೆ ಎಲ್ಲನೂ ಅದೇ ತರ ಆಗುತ್ತಾ ಅಥವಾ ಈ ಕೇಸಲ್ಲಿ ಇದಾಯ್ತಾ ಅನ್ನೋದು ಸುಪ್ರೀಂ ಕೋರ್ಟ್ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಸೊ ಇವೆಲ್ಲವೂ ಕೂಡ ಔಟ್ಪುಟ್ ಆದಾಗ I don't know, ಇವಾಗ ನಾನು ಹೇಳ್ತಾ ಇದೀನಲ್ಲ, ನನ್ನ ಉತ್ತರ ಅದೇನೆ.
hmm
ಸೊ ಎಲ್ಲ ಒಂದ್ ಕಡೆ ಎಲ್ಲ ರಿವರ್ಸ್ ಆಗುತ್ತೆ, ಸಾರ್ವಜನಿಕ ವಲಯದಲ್ಲಿ ಇದು ಮತ್ತೆ ಸಾರ್ವಜನಿಕರ ಬಾಯನ್ನು ಮುಚ್ಚುತ್ತೆ ಈ ಪ್ರಕರಣ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಓಕೆ ಮೇಡಮ್, ಮತ್ತೊಂದು ಆಯಾಮ ಇವತ್ತು ಕೋರ್ಟ್ನಲ್ಲಿ ಈ ವಿಚಾರ ಕೂಡ ಪ್ರಸ್ತಾಪ ಆಯಿತು, ಅದ್ರ ಬಗ್ಗೆ ಒಂದು ಬ್ರೇಕಿಂಗ್ ಅಪ್ಡೇಟ್ ತಗೊಂಡು ಮುಂದೆ ಪ್ರಶ್ನೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಕೊಲೆ ಕೇಸ್ನ ಈ ಪರ್ಟಿಕ್ಯುಲರ್ ಆಗಿ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎಲ್ಲಾ ಆರೋಪಿಗಳು ಕೂಡ ಹೊರಗೆ ಇದ್ದಾರಲ್ಲ, ಎಲ್ರಿಗೂ ಬೇಲ್ ಕೊಟ್ಟ ಬಗ್ಗೆ ಕೂಡ ಪ್ರಶ್ನೆಯಾಗಿದೆ. ಇದ್ರ ಜೊತೆಗೆ ಸರ್ಕಾರದ ಪರವಾಗಿ ವಕೀಲರು ಆರ್ಗ್ಯೂ ಮಾಡುವ ಸಂದರ್ಭದಲ್ಲಿ ಸ್ವಾಮಿ ಷರತ್ತುಬದ್ಧ ಜಾಮೀನಾಗಿತ್ತು, ಆದ್ರೆ ಜಾಮೀನ್ ಸಿಕ್ಕ ಮೇಲೆ ಆ ಷರತ್ತುಗಳಲ್ಲೂ ಕೂಡ ಸಡಿಲಿಕೆ ಆಗಿದೆ. ಅಂದ್ರೆ ಜೂರಿಸ್ಟ್ರಿಕ್ಷನ್ ಬಿಟ್ಟು ಹೋಗೋಂಗಿಲ್ಲ. ಒಂದ್ ಎಕ್ಸಾಂಪಲ್, ಇದು ಷರತ್ತಿತ್ತು, ಈಗ ಅದಕ್ಕೂ ಕೂಡ ಒಂದು ಅಪೀಲ್ ಹೋಗಿ ಅದಕ್ಕೂ ಒಂದು ಅರ್ಜಿ ಹಾಕೊಂಡು Darshan ಆಚೆ ಹೋಗಿದ್ದಾರೆ. ಅಂದ್ರೆ ಕಠಿಣವಾದ ಷರತ್ತುಗಳನ್ನೇನು ವಿಧಿಸಿರ್ಲಿಲ್ಲ, ವಿಧಿಸಿದ್ದ ಷರತ್ತುಗಳಲ್ಲೂ ಕೂಡ ಸಡಿಲಿಕೆ ಆಗಿದೆ.
ಕೊಲೆ ಆರೋಪಿ ವಿದೇಶದಲ್ಲಿ ಇರೋ ಬಗ್ಗೆ ಮಾಹಿತಿ ಇದೆ, ಈ ಬಗ್ಗೆ ಕೂಡ ಕಳವಳವನ್ನ ವ್ಯಕ್ತಪಡಿಸಿದೆ ಕೋರ್ಟ್. ಯಾವಾಗ ಇಷ್ಟೆಲ್ಲ ಡೆವಲಪ್ಮೆಂಟ್ ಕೋರ್ಟ್ ನಲ್ಲಿ ಆಗ್ತಾ ಇತ್ತು, ನಮಗ್ ಸಿಕ್ಕಿರೋ ಮಾಹಿತಿ ಖಚಿತಾನ ಗೊತ್ತಿಲ್ಲ. Darshan ಪರವಾಗಿ ಯಾರಾದ್ರೂ ಇದನ್ನು ಖಚಿತಪಡಿಸಬೇಕು. ನಾಳೆನೆ ಥೈಲ್ಯಾಂಡ್ ನಿಂದ ಬೆಂಗಳೂರಿಗೆ ವಾಪಸ್ ಬರೋ ಚಿಂತನೆಯನ್ನ ಮಾಡ್ತಿದ್ದಾರಂತೆ Darshan ಅವರು. ಲೋಹಿತ್ ಸರ್ ಇಂದ ಪ್ರಾರಂಭ ಮಾಡ್ತೀನಿ, ಅದಾದ್ಮೇಲೆ ಮಾಲ್ಗತಿ ಸರ್ನ ಕೇಳ್ತೀನಿ. ಲೋಹಿತ್ ಸರ್, ಎಲ್ಲರಿಗೂ ಬೇಲ್ ಕೊಟ್ಟಿರೋದು ಕೂಡ ಅಬ್ಜೆಕ್ಷನಬಲ್ ಅಂದ್ರೆ ಒಂದು ಪ್ರಕರಣದಲ್ಲಿ ಹದಿನೇಳು ಮಂದಿ ಆರೋಪಿಗಳು ಎಲ್ಲರೂ ಬೇಲಲ್ಲಿ ಇದ್ದಾರೆ, ಹಂಗಾಗ್ಲಿಕ್ಕೆ ಸಾಧ್ಯ ಇಲ್ವಾ?
ಮೇಡಮ್ ಹಾ
ಬೇಲ್ ಕೊಡೋ ಹಂಗಿಲ್ವಾ ಎಲ್ರಿಗೂ?
ಏ ಕೊಡ್ಬೋದು ಮೇಡಮ್. ಈಗ ಏನಾಗುತ್ತೆ, ನಾವು ಕೋರ್ಟಲ್ಲಿ ಯಾವಾಗ ಏ ಅಕ್ಯೂಸ್ಡ್ ಒನ್ ಅಕ್ಯೂಸ್ಡ್ ಟು ಒಬ್ರಿಗೆ ಬೇಲ್ ಮಾಡ್ಕೊಂತೀವೋ ಮಿಕ್ಕಿದವ್ರಿಗೆಲ್ಲ ನಾವು ಬೇಲ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಆಲ್ರೆಡಿ ಅವ್ರಿಗೆ ಬೇಲ್ ಆಗಿದೆ ಸ್ವಾಮಿ, ನಾವು accused six accused seven is a regular practice.
ಹ್ಮ್
ಈಗ ಇನ್ನೊಂದು ಪಾಯಿಂಟ್ ನಾವು ಬಂದಾಗ ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ ಹೋಗ್ತೀವಿ ಅಂತ ತಾವು ತಾಂತ್ರಿಕ ಪ್ರಶ್ನೆಯನ್ನ ಕೇಳಿದ್ರಿ, ಆ ನಾನು ಉತ್ತರ ಕೊಡ್ತೀನಿ. ಈ ಈ ಕೇಸ್ನಲ್ಲೂ ಕೂಡ ತಾವು ತಾಂತ್ರಿಕವನ್ನ ನೋಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಒಂದು ಅಫಿಡವಿಟ್ ಅಂತ ಹಾಕ್ತಿವಲ್ಲ, ಅದು ತಾಂತ್ರಿಕ ಅಂತ ತಗೋಣ.
ಹ್ಮ್ ಹ್ಮ್
ಯಾಕಂದ್ರೆ ಅದು ಪ್ರಮಾಣ ಪತ್ರ. ನಾನು ಹಾಸ್ಪಿಟಲ್ ನಲ್ಲಿ ಟ್ರೀಟ್ಮೆಂಟ್ ತಗೋಬೇಕು, ನನಗೆ ತಗೊಂಡಿಲ್ಲ ಅಂದ್ರೆ it is dangerous to my health, ನನ್ನ ಲೈಫ್ ಡೇಂಜರ್ಸ್ ಇದೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆರು ವಾರದ ಒಳಗಡೆ ನಾನು ಅದನ್ನ ಮಾಡಿಸ್ಕೊಳ್ಳೇಬೇಕು ಅಂತ ಹೇಳ್ತೀವಿ. ಅದ್ರ ನಂತರ ಆಚೆ ಬಂದ ಮೇಲೆ ಅದು ಆಗಿದೆಯೋ ಇಲ್ವೋ ಅನ್ನೋದು ಸಾರ್ವಜನಿಕರ ಮಾತು, ಅದೇ ನ್ಯಾಯಾಲಯ ನೋಡ್ತದೆ.
ಹ್ಮ್ ನಿಜ ನಿಜ.
ಇದನ್ನ ನಾವು ತಾಂತ್ರಿಕವಾಗಿ ತಗೋಬೇಕು. ಆಮೇಲೆ ಅದ ಇಂಟ್ರಿಮ್ ಬೇಲನೆ ತಾಂತ್ರಿಕವಾಗಿ ನೋಡೋಣ. ಆಮೇಲೆ ಮತ್ತೊಮ್ಮೆ ಏನಾಗುತ್ತೆ,
But main bail judgment ಅಲ್ಲಿ ಅದು ಕನ್ಸಿಡರ್ ಮಾಡಿಲ್ಲ ಸರ್.
ಅಂದ್ರೆ ಬರೀ ಹೆಲ್ತ್
ಅಲ್ಲ ಅಲ್ಲ ಇಂಟ್ರಿಮ್
ಹ್ಮ್
ಗ್ರೌಂಡ್ಸ್ ಇರ್ಲಿಲ್ಲ ಅಲ್ಲಿ ಇರ್ರೆಗ್ಯುಲರ್ ಬೇಲ್ ಬಂತು.
ಕಂಟಿನ್ಯೂ, ನಿಮ್ಗೆ ಇಂಟ್ರಿಮ್ ಆದ್ಮೇಲೆ ಕಂಟಿನ್ಯೂ ಆಗುತ್ತೆ, ಇಂಟ್ರಿಮ್ ಆದ್ಮೇಲೆ ಕಂಟಿನ್ಯೂ ಆಗುತ್ತೆ.
ಮೆರಿಟ್ ಮೇಲೆ ಕಂಪ್ಲೀಟ್ ಆಗಿ ಮೆಟ್ರ.
That is called interim ಆದ ತಕ್ಷಣ ಕಂಟಿನ್ಯೂ ಆಗುತ್ತಲ್ಲ ಬೇಲು.
ಬಟ್ ಮೇನ್ ಜಜ್ಮೆಂಟ್ ಅಲ್ಲಿ ಸರ್, ಬೇಲ್ ಜಜ್ಮೆಂಟ್ ಅಲ್ಲಿ
ಹ್ಮ್
ನೀವು ಇಂಟ್ರಿಮ್ ಆದ ತಕ್ಷಣ ಶ್ಯೂರಿಟಿ ಕೊಡ್ತೀರಾ ಇಲ್ವಾ?
ಕನ್ಸಿಡರ್ ಮಾಡಿಲ್ಲ. ಅಲ್ಲ, ಶ್ಯೂರಿಟಿ ಕೊಟ್ಟಾದ್ಮೇಲೆ ಏನಾಗುತ್ತೆ ಅಂದ್ರೆ ಸರ್, ಈಗ ಕೆಳಗಡೆ ಕೋರ್ಟಿಂದು ಬೇಲ್ ನ ಮೇಲ್ ಅಪೀಲ್ ಅಲ್ಲಿ ಚಾಲೆಂಜ್ ಮಾಡಿದ
ಇಂಟ್ರಿಮ್ ಆದ್ಮೇಲೆ ಶ್ಯೂರಿಟಿ ಕೊಡ್ತೀರಾ ಇಲ್ವಾ? ಅಲ್ಲ, ನಾನು ಹೇಳಿ ಮುಗಿಸ್ಬಿಡ್ತೀನಿ, ನಾನು ಹೇಳಿ ಕೇಳಿಸ್ಬಿಡ್ತೀನಿ. ಇವಾಗ it is not challengeable. ಮೊದಲು ಆಚೆ ಬಂದಿರೋದು ಹೇಗೆ? ಇಂಟ್ರಿಮ್ ಅಲ್ಲಿ ಬಂದಿರ್ತಾರೆ. That is also annex that is that is also annexed in
circumstances admitted sir,
ಆಯ್ತು.
document.
circumstances admitted.
ಈ ಡಿಫರೆನ್ಸ್ ಆಫ್ ಒಪಿನಿಯನ್ ನನಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತಾನೆ ಬ್ರೇಕಿಂಗ್ ಇತ್ತು ಸರ್.
ಅಲ್ಲ, ಡಿಫರೆನ್ಸ್ ಒಪಿನಿಯನ್ ಪರವಾಗಿಲ್ಲ, ತೊಂದರೆ ಇಲ್ಲ ಅವರು.
ಇನ್ಫ್ಯಾಕ್ಟ್ ಅದನ್ನ ತಗೊಂಡು ಈ ಈ ಒಪಿನಿಯನ್ ಅನ್ನ ಕಂಟಿನ್ಯೂ ಮಾಡಬಹುದಾ ಅಂತ ಹೇಳಿ ಈಗ ನಾವು ಗಮನಿಸಿದ್ವಿ.
ಪ್ಲೀಸ್ ಪ್ಲೀಸ್
ಬೇಲ್ ಅರ್ಜಿಯ ವಿಚಾರಣೆ ನಡೆಯೋ ಸಂದರ್ಭದಲ್ಲೂ ಕೂಡ Darshan ಅವರ ಆರೋಗ್ಯದ ಬಗ್ಗೆ ಬಹಳ ಚರ್ಚೆ ಆಗಿತ್ತು. ಅದು ಟ್ರಯಲ್ ಕೋರ್ಟ್ ಅಂದ್ರೆ ಲೋವರ್ ಕೋರ್ಟ್ ನಲ್ಲೂ ಅಷ್ಟೇ, ನಂತರದಲ್ಲಿ ಹೈಕೋರ್ಟ್ ನಲ್ಲೂ ಅಷ್ಟೇ. ಆರೋಗ್ಯದ ಕಾರಣ ಕೂಡ ಇದೀಗ ಸುಪ್ರೀಂ ಕೋರ್ಟ್ ನಲ್ಲಿ ಚರ್ಚೆ ಆಗುತ್ತಾ? ಇದನ್ನ ಕೂಡ ಸುಪ್ರೀಂ ಕೋರ್ಟ್ ಪರಿಗಣಿಸುತ್ತಾ? ಬೇಲ್ ರಿಜೆಕ್ಟ್ ಮಾಡ್ಬೇಕಾ, ಕಂಟಿನ್ಯೂ ಮಾಡ್ಬೇಕಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಜಾಮೀನು ಅರ್ಜಿ ವೇಳೆ ಕೂಡ ಪ್ರಸ್ತಾಪ ಆಗಿತ್ತು. ಬೆನ್ನಿನ ಮೂಳೆ, ಅದರ ಸರ್ಜರಿ ಅನಿವಾರ್ಯ, ಇಲ್ಲದೆ ಹೋದ್ರೆ ಲಕ್ವಾ ಇತ್ಯಾದಿ ಇತ್ಯಾದಿ ಈ ರೀತಿ ಎಲ್ಲ. ಅದರಲ್ಲೂ ಆ ಡಾಕ್ಟರ್ಗಳೇನೆ ಬರ್ದ್ ಕೊಟ್ಬಿಟ್ಟಿದ್ರಲ್ಲಪ್ಪ ಲೆಟರ್ ಅಲ್ಲಿ, ಸರ್ಜರಿ ಆಗ್ಲೇಬೇಕು ಅಂತ ಹೇಳಿ. ಇದೆಲ್ಲ ಸುಪ್ರೀಂ ಕೋರ್ಟ್ ನಲ್ಲಿ ಗಣನೆಗೆ ಬರೋದಿಲ್ವಾ? ಈಗ ಸಿಕ್ಕಿರೋದು ರೆಗ್ಯುಲರ್ ಬೇಲೆ, ಅಂದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ಸಿಕ್ಕಿರೋ ಬೇಲಲ್ಲ, ಮೇಡಮ್ ಕರೆಕ್ಟ್ ಹೇಳ್ತಿದ್ರು. ಆದ್ರೆ ಹಿಂಗೊಂದು ಕಾರಣವನ್ನ ಕೊಡಲಾಗಿತ್ತು, ಸರ್ಜರಿ ಅನಿವಾರ್ಯ ಅಂತ ಹೇಳಲಾಗಿತ್ತು ಕೋರ್ಟ್ನ ಮುಂದೆ. ಇಷ್ಟು ದಿನ ಆದ್ರೂ ಸರ್ಜರಿ ಇಲ್ಲ, ಸರ್ಜರಿ ಇಲ್ಲದೆ ಹೋದ್ರು ಅದೇನೋ ಥೈಲ್ಯಾಂಡ್ ನಲ್ಲಿ ಭರ್ಜರಿಯಾಗಿ ಆ ವಿಷುವಲ್ಸ್ ಹಾಕೊಳ್ಳಿ ಸಾಧ್ಯ ಆದ್ರೆ, ಥೈಲ್ಯಾಂಡ್ ನಲ್ಲಿ ಇರೋದು ಸರ್ಜರಿ ಆಗಬೇಕು ಅಂತ ಹೇಳಿದ್ರು, ಆದ್ರೆ ಭರ್ಜರಿಯಾಗಿ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರಲ್ಲ. ಹಾಗಾದ್ರೆ ಈ ವಿಚಾರ ಅಂದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ಏನು ಆರ್ಗ್ಯುಮೆಂಟ್ ಆಗಿತ್ತು, ಇದು ಸುಪ್ರೀಂ ಕೋರ್ಟ್ ನಲ್ಲಿ ಮುಳುವಾಗೋ ಸಾಧ್ಯತೆ ಇದೆಯಾ? ಲೋಹಿತ್ ಸರ್, ನೀವು ಕಂಪ್ಲೀಟ್ ಮಾಡಿ, ಅದಾದ್ಮೇಲೆ ಮಂಜುಳಾ ಮೇಡಮ್ ಹೇಳಿ.
ಎಸ್, ನಾನು ಯಾಕೆಂದ್ರೆ ಅಲ್ಲ, she is right, main main petition dispose ಮಾಡ್ಬೇಕಂದಾಗ medical ಅಲ್ಲಿ ಬಂದಿಲ್ಲ.
ಹ್ಮ್
ಬಟ್ ಮೇನ್ ಪಿಟಿಷನ್ ಡಿಸ್ಪೋಸ್ ಮಾಡ್ಬೇಕಂದಾಗ medical is also one of the annexure. ಆ ಡಾಕ್ಯುಮೆಂಟ್ ದಾಖಲಾತಿಲಿ ಇರುತ್ತೆ.
ಹ್ಮ್ ಹ್ಮ್
ಮೊದಲು ಆಚೆ ಬಂದಿರೋದು ಯಾವ ರೀತಿ ಅಂತ ಸುಪ್ರೀಂ ಕೋರ್ಟ್ ಕೇಳಿದಾಗ ಇಂಟ್ರಿಮ್ ಬೇಲ್ ಆಗಿದೆ, ಅದು ಮೆಡಿಕಲ್ ಗ್ರೌಂಡ್ ಮೇಲೆ ಬಂದಾಗ ಬಂದಿದ್ದಾರೆ ಅಂತ ಹೇಳುವಂತದ್ದು ಇವು ಸರ್ಕಾರ ಹಾಕಿರುವಂತ ಪಿಟಿಷನ್ ಅನೆಕ್ಷರ್ ಆಗಿದಾವೆ.
ಹ್ಮ್
ಇವೆಲ್ಲವನ್ನೂ ಕೂಡ ಸಬ್ಸ್ಟಾನ್ಷಿಯಲ್ ಆಗಿ ಸುಪ್ರೀಂ ಕೋರ್ಟ್ ಗಮನಿಸುತ್ತೆ. ಆ ಪ್ರಶ್ನೆ ಕೂಡ ಬರ್ಬೋದು. ಅಂದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ಬಂದ್ಮೇಲೆ ಆ ಆಪರೇಷನ್ ಸರ್ಜರಿ ಆಗಿದೆಯಾ ಇಲ್ವೋ ಅನ್ನೋಂಥದ್ದು ಇವೆಲ್ಲವೂ ಕೂಡ ಟೆಕ್ನಿಕಲ್ ಆಗಿ ನಾವು ಒಂದು ಅಟ್ರಾಕ್ಟ್ ಮಾಡ್ಕೋಬಹುದು. ಅದೇ ರೀತಿ ನೋಡಿದಾಗ ಈಗ ಹೋಗಿರುವಂತದ್ದು ಹೊರದೇಶ, ಹೊರದೇಶಕ್ಕೆ ಹೋದಾಗ ಶೂಟಿಂಗ್ ಹೋಗಿರುವಂತದ್ದು ಸಡಿಲ ಆಗಿದೆ, ಆರ್ಡರ್ಸ್ಗಳು ಸಡಿಲ ಆಗಿದ್ದಾವೆ.
ಹ್ಮ್
ಯಾಕಂದ್ರೆ ಶ್ಯೂರಿಟಿಯನ್ನೆಲ್ಲ ಫುಲ್ಫಿಲ್ ಮಾಡ್ತಾರೆ, ಕೋರ್ಟ್ಗೆ ಬರ್ತಿರ್ತಾರೆ, ಈ can fly, high court ನಲ್ಲಿ ಪ್ರೊವಿಷನ್ ಇರುತ್ತೆ, ಯಾಕಂದ್ರೆ ಗ್ಯಾರಂಟಿ ಶ್ಯೂರಿಟಿ ಕೊಟ್ಟಿರ್ತಾರೆ. ಸೊ ಈಗ ಸುಪ್ರೀಂ ಕೋರ್ಟ್ ಹೇಳುವಂತದ್ದು ಅನಾರೋಗ್ಯದಿಂದ ಬಂದಿರುವಂತವ್ರು ಮೇನ್ ಪಿಟಿಷನ್ ಅಲ್ಲ, ಇಂಟ್ರಿಮ್ ಅಲ್ಲೇ is okay ನಾವು ಅಂತ ಕೇಳುವಂಥದ್ದು.
ಹ್ಮ್
ಇವೆಲ್ಲವೂ ಕೂಡ ಎಲ್ಲೋ ಮುಳುವಾಗ್ತವೆ, ಇವೆಲ್ಲವನ್ನೂ ಕೂಡ ಗಮನಿಸುತ್ತೆ.
ಹ್ಮ್
ನೀವು ಕೇಳ್ಬೋದು, ಶೆಡ್ ಅನ್ನು ಕೂಡ ಸಬ್ಸ್ಟಾನ್ಷಿಯಲ್ ಆಗಿ ಕೇಳ್ತಾ ಇದಾವೆ, ಪ್ರಕರಣವನ್ನು ಕೂಡ ಕೇಳ್ತಾ ಇದಾವೆ. ಅಂದ್ರೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಆಚೆ ಬಂದಿರೋದನ್ನ ಸುಪ್ರೀಂ ಕೋರ್ಟ್ ಗಮನಿಸಲ್ವಾ?
ಹ್ಮ್
ಖಂಡಿತವಲ್ವ, ದೊಡ್ಡ ದಾಖಲಾತಿಗಳೇ.
ಹ್ಮ್
ಇಲ್ಲಿ ಜನ ಮಾತಾಡ್ತಿರೋದು ಅಷ್ಟೇ, ಯಾರೋ ಒಬ್ಬ ಆರೋಪಿ ಆರು ತಿಂಗಳ ಒಳಗಡೆ ಒಂದು ಆಪರೇಷನ್ ಮಾಡಿಸ್ಕೋಬೇಕು ಅಂದಾಗ ಆತನಿಗೆ ಬೇಲ್ ಸಿಗುತ್ತಾ ಅನ್ನೋದು ಸಾರ್ವಜನಿಕರ ವಲಯದಲ್ಲಿ ಮಾತಾಡ್ತಾ ಇರುವಂತದ್ದು. ಯಾರೋ ಒಬ್ರು ಕ್ಯಾನ್ಸರ್ ಇದೆ, ಹಾಗಾದ್ರೆ ಅಪ್ಲಿಕೇಶನ್ ಹಾಕ್ಬೋದಾ? ಯಾರೋ ಒಬ್ರು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅಪ್ಲಿಕೇಶನ್ ಹಾಕ್ಬೋದಾ?
ಹ್ಮ್
ಸೊ ಎಲ್ಲ ಒಂದ್ ಕಡೆ ಎಲ್ಲನೂ ಅದೇ ತರ ಆಗುತ್ತಾ ಅಥವಾ ಈ ಕೇಸಲ್ಲಿ ಇದಾಯ್ತಾ ಅನ್ನೋದು ಸುಪ್ರೀಂ ಕೋರ್ಟ್ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಸೊ ಇವೆಲ್ಲವೂ ಕೂಡ ಔಟ್ಪುಟ್ ಆದಾಗ I don't know, ಇವಾಗ ನಾನು ಹೇಳ್ತಾ ಇದೀನಲ್ಲ, ನನ್ನ ಉತ್ತರ ಅದೇನೆ.
hmm
ಸೊ ಎಲ್ಲ ಒಂದ್ ಕಡೆ ಎಲ್ಲ ರಿವರ್ಸ್ ಆಗುತ್ತೆ, ಸಾರ್ವಜನಿಕ ವಲಯದಲ್ಲಿ ಇದು ಮತ್ತೆ ಸಾರ್ವಜನಿಕರ ಬಾಯನ್ನು ಮುಚ್ಚುತ್ತೆ ಈ ಪ್ರಕರಣ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ Okay madam.